ನಾನು ತೀರ್ಮಾನ ತಗೊಬಿಟ್ಟಿದ್ದೀನಿ ಸರ್, ಡಿ ಸಿ ಆಫೀಸ್ ತಗೋಬಿಡ್ತೀನಿ, ಇಲ್ಲ ಅಂದ್ರೆ ವಿಧಾನಸೌಧ ಸಾಯ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀನಿ ಸರ್. ಇನ್ಮೇಲೆ ನ್ಯಾಯ ಸಿಗದೆ ಹೋದ್ರೆ ದಯಾಮರಣಕ್ಕೂ ಎಲ್ಲ ನಮ್ಮ ಅಮ್ಮನ್ನು ಕರ್ಕೊಂಡೋಗಿ ಅರ್ಜಿ ಕೊಟ್ಟಿದ್ದೀನಿ. ಅವ್ರ ವಂಶನೇ ತೆಗಿತೀನಿ ಅಂತ ಶಿವಣ್ಣ ಶಿವಣ್ಣನ ತಮ್ಮದಿರು ಶಿವಣ್ಣನ ಮಕ್ಕಳೆಲ್ಲ ನಿಂತಾರೆ. ತಹಶೀಲ್ದಾರ್ ಅದನ್ನು ಕೇಳ್ಕೊಂಡು ಯಾವುದೇ ಕ್ರಮ ತಗೊಂಡಿಲ್ಲ ಸರ್. ನಾನು ಹೊಡೆದಾಕಿದ್ರು ಡಿ ಸಿ ಆಫೀಸಲ್ಲಿ ಸರ್, ನಾನು ದಯಾಮರಣ ಅಂದ್ರೆ ನಾನು ಬದುಕಬೇಕು, ನನ್ಗೆ ನ್ಯಾಯ ಕೊಡಿಸಿ, ನನಗೆ ನ್ಯಾಯ ಕೊಡ್ಸಕ್ಕಾಗದೆ ಹೋದ್ರೆ ನೀವೇ ಸಾಯಿಸಿ ನಮ್ಮನ್ನ, ಸರ್ಕಾರನೇ ಸಾಯಿಸ್ಲಿ. ಈಗ ನ್ಯಾಯನೂ ಕೊಡ್ಸಕ್ಕಾಯ್ತಿಲ್ಲ ಅಂದ್ರೆ ಅವ್ರು ಸಾಯಿಸ್ಬೋದಲ್ಲ ನಮ್ಮನ್ನ. ಶ್ರೀರಂಗದಲ್ಲಿ ಎರಡು ಬಾರ್ ರೆಸ್ಟೋರೆಂಟ್ ಮಾಡ್ಕೊಂಡಾರೆ, ಅದರಿಂದ ಎಲ್ಲಿ ಟೂರಿಸಮ್ ಏನೋ ಮಾಡ್ಕೊಂಡು ಇವರು ನನ್ನ ಜಮೀನೆಲ್ಲ ಅಕ್ರಮ ಮಾಡ್ಕೊಂಡು ಲಾಡ್ಜ್ ಏನೋ ಕಟ್ಕೋಬೇಕು ಅವ್ರಿಗೆ. ಆ ರೀತಿಲಿ ನನ್ನ ಜಮೀನ ಅಕ್ರಮ ಮಾಡ್ಕೊಂಡು ನನ್ನ ಊರ್ ಬಿಟ್ಟೆ ಕಳಿಸ್ಬೇಕು ಅಂತ ಅವ್ರ ತೀರ್ಮಾನ ಸರ್. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಅಪ್ಪ ಎಷ್ಟು ಕೊಟ್ಟದ ಅಷ್ಟರಲ್ಲಿ ನಾನು ಬದುಕ್ಬೇಕಲ್ವಾ, ನಾನು ಬಡವ, ನಾನು ಅಸಹಾಯಕನಾಗಿದ್ದೀನಿ, ನನ್ನ ಜಮೀನು ನಾನು ನಿಮ್ಗೆ ಕೊಡೋದಿಲ್ಲ. ರೌಡಿ ಶೀಟ್ ಎಲ್ಲ ಮಾಡ್ಬಿಟ್ಟವ್ರೆ ಸರ್. ನನ್ನ ಮೇಲೆ ನ್ಯಾಯ ಕೇಳಕ್ ಹೋಯ್ತೀನಲ್ಲ, ಅದಕ್ಕೆ ನಾನು ಬರೆಯೋದಿಲ್ಲ ಅಂತೀನಲ್ಲ, ನೀನ್ ಬರ್ಕೊಡು ಅಂತ. ಯಾವ ನ್ಯಾಯ ಅಂತಂದ್ರೆ ನಾವ್ ಎಲ್ಲಿ ಕೇಳೋದು ಸರ್? ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಹಿಡ್ಕೊಂಡು ಹೊಡಿಯಕ್ ರೆಡಿ ಆಯ್ತಾರೆ, ಬರ್ಕೊಡು ಅಂತ ಪೊಲೀಸ್ನವರು ಸಹ ಹೇಳ್ತಾರೆ. ಈ ಪ್ರಕಾಶ್ ಮನೆ ಹೇಳೋದು.
ಪೊಲೀಸ್ ಅಧಿಕಾರಿಗಳು ದಳ್ಳಾಳಿಗಳ ರಿಯಲ್ ಎಸ್ಟೇಟ್ ಮಾಡಕ್ ನಿಂತಿದಾರ ಅಂತ ಹೇಳಿ
ದಲ್ಲಾಳಿಗಳೇ ಅನ್ನಿಸ್ಬಿಡ್ತಾ ಇದೆ ಸರ್ ನನಗೆ. ಬಡವರುಗಳಿಗೆ ನ್ಯಾಯ ಇಲ್ಲ. ಯಾವ ಅಸಹಾಯಕನಾಗವನೇ ಹಣಕಾಸಿಲ್ದಾನೆ ಅವ್ನ ಜಮೀನೆಲ್ಲ ಹಣವಂತರು ಬರ್ಸ್ತಾವ್ರಿ ಇವರು. ಆಮೇಲೆ ಇವ್ರು ಬಾರ್ ಅಂಡ್ ರೆಸ್ಟೋರೆಂಟ್ ಇಟ್ಟಿದ್ರೆ ಇವ್ರಿಗೆ ಕುಡಿಯಕ್ ಪಡಿಯಕ್ಕೆಲ್ಲ ಕೊಟ್ಟರು ಕೊಡ್ಬೋದು ಅವರು. ನನ್ನ ಜಮೀನಿಗೆ ಬರಬಾರ್ದು ಅಂತ. ಅದಿದ್ರು ಟ್ರಂಚ್ ಹೊಡಿಯೋದು, ಅಗಿಯೋದು, ಬಗ್ಗಿಯೋದು. ನಾನು ಒಬ್ಬಿರೋದ್ರ ದೇಶದಿಂದ ಒಬ್ಬ ಹೊಡೆದಾಟಕ್ಕಾಗೋದಿಲ್ವಲ್ಲ, ಜೆ ಸಿ ಬಿ ಎಲ್ಲ ಕರ್ಕೊಬರೋದು, ಟ್ರಂಚ್ ಹೊಡಿಯೋದು, ಅದು ಎಲ್ಲ ಫೋಟೋ ವಿಡಿಯೋ ಸಮೇತವಾಗವೇ ಕೊಡ್ತೀನಿ ಸರ್. ಡಾಕ್ಯುಮೆಂಟ್ ತೋರಿಸಿದ್ರೆ ಈ ಪುಸ್ತಕದ ಬದನೆಕಾಯಿ ಸಾರು ಬರ್ತದ ಅಂತ ಕೇಳ್ತಾರೆ ತಹಶೀಲ್ದಾರ್.
ಪಿರಿಯಾಪಟ್ಟಣ ಪೊಲೀಸ್ ಇಲಾಖೆಯವರು, ತಹಸೀಲ್ದಾರರು, ಆರ್ I V A ಎಲ್ಲರೂ ಕೂಡ ಬುಕ್ ಆಗಿದ್ದಾರೆ.
ಎಲ್ಲ ಬುಕ್ ಆಗಿದ್ದಾರೆ ಸರ್, ಎಲ್ಲ ಬುಕ್ ಆಗಿ. ತಹಶೀಲ್ದಾರ್ ಹೇಳ್ತಾರೆ ದುಡ್ಡು ಇಸ್ಕೊಂಡು ಕೈ ಬಿಟ್ಬಿಡೋದ ಅಂತಾರೆ ಅಂತಾರೆ. ದುಡ್ಡು ಇಸ್ಕೋ, ದುಡ್ಡು ಇಸ್ಕೊಂಡು ಅವ್ರಿಗೆ ಬಟ್ ಬರ್ದು ಕೊಟ್ಬಿಡು. ತಹಶೀಲ್ದಾರ್ ಕುಂಜಿ ಆಮದು ಮೊನ್ನೆ ದಿನಲೂ ಕೂಡ ಕಂಡು ಹೇಳೋರೆ ಸರ್. ಕೇಳಿ ಸರ್, ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಕೆ ವೆಂಕಟೇಶ್ ಸಚಿವರಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಯವ್ರು ಕೇಳ್ಕೊತೀನಿ, ನನ್ಗೆ ಇನ್ನು ಸಾವು ಅಂದ್ಬಿಟ್ರೆ ಏನು ಇಲ್ಲ, ನೀವು ನ್ಯಾಯ ಕೊಡಿಸ್ತೇ ಹೋದ್ರೆ ನನ್ಗೆ ಇದೊಂದು ಲಾಸ್ಟು ನ್ಯಾಯ ಕೊಡಿಸಿ ಕೊಲೆ ಮಾಡಕ್ಕಂತೂ ಖಚಿತ ಅವ್ರೆ ಸರ್.
ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೊಂದಿರ್ತಕ್ಕಂಥ ನಾರಾಯಣಗೌಡ ನಮ್ಮೊಟ್ಟಿಗಿದ್ರೆ ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ ನಾರಾಯಣಗೌಡ್ರೆ. ಆ್ಯಕ್ಚುಲಿ ಆ ವಿಡಿಯೋ ಕ್ಲಿಪ್ ನೋಡಿದೆ, ನಿಮ್ಮ ಮೇಲೆ ತುಂಬ ದೌರ್ಜನ್ಯ ಆಗ್ತಾಯಿತ್ತು, ಅಜ್ಜಿ ಕೂಡ ಬಂದರು, ನಿಮ್ಮ ತಾಯಿ ಮಧ್ಯಕ್ಕೆ, ಅವ್ರಿಗೂ ಕೂಡ ಹಲ್ಲೆ ಆಗ್ತು. ಯಾಕೆ ಈಗ ಆಗ್ತಿದೆ? ಯಾಕಂದರೆ ನೀವು ತಹಸೀಲ್ದಾರು, ಡಿ ಸಿ ಇವ್ರಿಗೆ ಯಾರಿಗಾದ್ರೂ ನೀವು ಮನವಿ ಮಾಡಿಲ್ವಾ? ಯಾಕೆ ಈಗ ಥರ ಅನ್ಯಾಯ ಆಗ್ತಿದೆ?
ಎಲ್ಲರಿಗೂ ಸರ್ ಸುಮಾರು ಬಾರಿ ಮನವಿ ಮಾಡಿದ್ದೀನಿ ನೋಡಿ. ಇದು ತಹಶೀಲ್ದಾರ್ಗೆ, ಸರ್ಕಲ್ ಇನ್ಸ್ಪೆಕ್ಟರ್ಗೆ, ಡಿ ಸಿ ಅವ್ರು ಮಾಡಿರೋ ಆದೇಶ, ಒತ್ತುವರಿ ಆಗಿದ್ದಲ್ಲಿ ಒತ್ತುವರಿ ತೆರವುಗೊಳಿಸಿ ಒತ್ತುವರಿದಾರರ ಮೇಲೆ ಶಿಸ್ತು ಕ್ರಮ ಕಾನೂನು ರೀತಿ ತಗೊಳ್ಳಿ ಅಂತ ಇದ್ರಲ್ಲಿ ಐತೆ ಸರ್. ಕಾನೂನು ರೀತಿಯ ಶಿಸ್ತು ಕ್ರಮ ಜರುಗಿಸಿ ಅವ್ರಿಗೆ ಕಂಪ್ಲೇಂಟ್ ಕ್ರಿಮಿನಲ್ ಕೇಸ್ ಮಾಡಿ ಅಂತ ಇದರಲ್ಲಿ ನೇರವಾಗಿ ಕೊಟ್ಟವ್ರೆ ಡಿ ಸಿ ಅವರು, ತಹಸೀಲ್ದಾರ್ಗೂ ಸರ್ಕಲ್ ಇನ್ಸ್ಪೆಕ್ಟ್ರು. ಅದಾದಮೇಲೆ ಇನ್ನೂ ಒಂದು ಆರ್ಡ್ರ್ ಆದೇಶ ಆದೇಶ ಮಾಡ್ಯಾರ ಒತ್ತುವರಿ ತೆರವುಗೊಳಿಸಿ ಅಂತ. ಅದಾದಮೇಲೆ ಸರ್ ನೋಡಿ ಸರ್, ಇಲ್ಲಿ ಸರ್ಕಲ್ ಇದು ಪಿರಿಯಾಪಟ್ಟಣ ತಹಶೀಲ್ದಾರೇ ಸರ್ವೆಗೆ ದುಡ್ಡು ಕಟ್ಟಿದ್ದೆ. ನಾವು ಗ ತಾಲೂಕು ಆಫೀಸರ್ ಕಳ್ಸೋದಿಲ್ಲ ಸರ್ವೆಗೆ ಅನ್ನೋದಕ್ಕೆ ದುಡ್ಡು ಕಟ್ಟಿದ್ದೆ. ಅವರೇ ತಾಲ ಸರ್ವೇಯರ್ಗೆ ತಾಲೂಕು ತಹಶೀಲ್ದಾರೇ ಆದೇಶ ಮಾಡವ್ರೆ, ನೋಡಿ ಅವನು ಜಮೀನು ಸರ್ವೆ ಮಾಡಿ ಒತ್ತುವರಿ ಬಿಡಿಸ್ಕೊಡಿ ಅಂತ. ಇದಾದಮೇಲೆ ಸರ್ವೆ ಮಾಡಿಕೊಟ್ರು ಸರ್. ಸರ್ವೆ ಮಾಡಿ ಎಲ್ಲ ಸ್ಕೆಚ್ ಮಾಡಿಕೊಟ್ರು. ಆ ಈ ಪ್ರಕಾಶ್ ಹತ್ತಿಮನಿ ಅವತ್ತು ರಿಸರ್ವ್ ಬಂದಿತ್ತು ಸರ್ ಈ ಸರ್ವೆಗೆ. ಪ್ರಕಾಶ್ ಹತ್ತಿಮನಿ ಬಂದರು ಆಗ ಸಬ್ ಇನ್ಸ್ಪೆಕ್ಟ್ರು. ಲೋಕಾಯುಕ್ತ ಎಸ್ ಪಿ ಅವರಿಂದ ಅದು ನನಗೆ ಸಹಾಯ ಆಗಿದ್ದು ಸರ್ ರಿಸರ್ವ್ ಬರೋಕ್ಕೆ. ಈ ಪ್ರಕಾಶ್ ಹತ್ತಿಮನಿ ಬಂದ್ಬಿಟ್ಟು ಅಲ್ಲಿಗೆ ಸರ್ವೆ ಮಾಡೋಣಾಗ ನೀನು ಕಲ್ಲು ನೆಡಬಾರ್ದು, ಪ್ರಕಾಶ್ ಹತ್ತಿಮನಿನೇ ಇದು ಅದು ವಿಡಿಯೋ ಅದೇ ಬೇಕಾದ್ರೆ. ಅದಕ್ಕೆ ನಾನು ಹೇಳಿದೆ ಸರ್, ಸರ್ವೆ ನಾನು ಕಲ್ಲು ನೆಡೋಕ್ಕೆ ನಾನು ದುಡ್ಡು ಕಟ್ಟಿದ್ದೀನಿ ಸರ್, ನಾನು ಕಲ್ಲು ನೆಡದೆ ಹೋದ್ರೆ ನಾನು ಸೈನ್ ಅಂತ ಹಾಕೋದಿಲ್ಲ. ಚರ್ಚೆ ಎಲ್ಲ ಆಯಿತು ಸರ್. ಚರ್ಚೆ ಆದಮೇಲೆ ಉದ್ದುದ್ದ ತಂತಿ ಕಲ್ಲೆಲ್ಲ ಹೇರ್ಕೊಂಡಿದ್ದೆ ನಾನು. ನಮ್ಮ ಅಕ್ತರು ಹೊರಕ್ಕಾಗೋದಿಲ್ಲ, ಮೈಯೆಲ್ಲ ಕಿತ್ತೋಗೋದೆ, ನಮ್ಮ ಅಪ್ಪಂಗಾಗೋದಿಲ್ಲ, ನಮ್ಮ ಅಪ್ಪನ ಹಿಡ್ಕೊಬರೋದು. ಆ ತಂತಿ ಕಲ್ಲುಗಳನ್ನು ನೀನು ತಂತಿ ನೆಡಕ್ಕೆ ಕೂಡ್ದು, ಬೆ ಬೇಲೆ ಹಾಕಿ ಕಲ್ಲು ನೆಡಕ್ಕೆ ಕೂಡ್ದು ಅಂತ ಅಂದರು ಸರ್. ಹದ್ದು ಬಸ್ತ ಆದಮೇಲೆ ನನ್ನ ಕ ಎಂಡಿಗೆ ಎಲ್ಲ ಕಲ್ಲಾರ ನೆಡ್ತೀನಿ ಅನ್ನೋದಕ್ಕೆ ಇಷ್ಟು ಉದ್ದ ಕಲ್ಲು ನೆಡಬೇಕು, ಉದ್ದಾಗಿರೋ ಕಲ್ಲು ನೆಡೋಂಗಿಲ್ಲ ನೀನು ಸರ್, ಅಷ್ಟು ಕಿತ್ತಾಕ್ತಾರೆ ಸರ್ ನಾನು ಅಂತ. ರಿಸರ್ವ್ ಎಲ್ಲ ಐತೆ ಹಂಗಂತ ಸಬ್ ಇನ್ಸ್ಪೆಕ್ಟ್ರೇ ಹೇಳೋದು, ನೀನು ಯಾವುದೇ ಕಾರಣಕ್ಕೂ ತಂತಿ ಕಲ್ಲು ನೆಡಕ್ಕೆ ಕೂಡ್ದು ಅಂತ ಅಂದರು. ಕಲ್ಲು ನೆಡದೆ ಹೋದ್ರೆ ನಾನು ಸೈನ್ ಮಾಡೋದಿಲ್ಲ ಬಿಡಿ ಸರ್, ನಾನು ಪುನಃ ಲೋಕಾಯುಕ್ತ ಎಸ್ ಪಿ ತಕ್ಕೆ ಹೋಗ್ತೀನಿ. ಅದೇನಾಯ್ತದ ಅಲ್ಲಿ ಅಂತ ಅಂದರೆ, ನೀನು ಎಲ್ಲಾರು ಹೋಗು, ಬೆಲೆ ಹಾಕ್ಬೇಡ, ತಂತಿ ಕಲ್ಲು ನೆಟ್ರಿ ನಿಮ್ದು ಎಷ್ಟಾದರೆ ಅಲ್ಲ ಹದ್ದು ಬಸ್ ಕಲ್ಲು ನೆಟ್ರಿ ಅಷ್ಟೇ, ತುಂಡ ನಾವು ನೆಡಬೇಕು, ತುಂಡ ನಾವು ಆಯಿತು ಸರ್, ತುಂಡ ನಾವು ನೆಡ್ರಿ.
ಅವ್ರು ಹೋಗ್ಬೇಕಾ? ಅವ್ರ ಭೂಮಿ ಮೇಲೆ ನೀವು ಹೋಗ್ಬೇಕಾ?
ನನ್ನದೇ ಜಮೀನು ಸರ್, ನನ್ನ ಜಮೀನು ಮೇಲೆ ನಾನೇ ಹೋಗ್ತೀನಿ ಒಳಗಡೆಗೆ. ನಮ್ಮ ಅಪ್ಪ ನನ್ಗೆ ಉಳಿಸ್ಕೊಂಡೇ ಅವ್ರಿಗೆ ದಾನ ಅಂತ ಕೊಟ್ಟಿರೋದು. ಅವರು ಎಲ್ಲಿಂದಲೋ ಬಂದವ್ರಿಗೆ ಆ ಜಾಗವ ಅಕ್ವೈರ್ ಮಾಡ್ತಾರೆ. ಅದು ಬೆಲೆ ಬಾಳೋ ಜಾಗ ಸರ್. ಬೆಲೆ ಬಾಳೋ ಜಾಗ ಅಂತ ಅಂದರೆ ಇವರು ಶ್ರೀರಂಗದಲ್ಲಿ ಎರಡು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮಾಡ್ಕೊಂಡವ್ರೆ. ಅದರಿಂದ ಎಲ್ಲಿ ಟೂರಿಸಮ್ ಏನೋ ಮಾಡಿಕೊಂಡು ಇವರು ನನ್ನ ಜಮೀನೆಲ್ಲ ಅಕ್ರಮ ಮಾಡಿಕೊಂಡು ಲಾಡ್ಜೋ ಏನೋ ಕಟ್ಕೋಬೇಕು ಅವ್ರಿಗೆ. ಆ ರೀತಿಲಿ ನನ್ನ ಜಮೀನ ಅಕ್ರಮ ಮಾಡಿಕೊಂಡು ನನ್ನ ಊರು ಬಿಟ್ಟೆ ಕಳಿಸ್ಬೇಕು ಅಂತ ಇವ್ರ ತೀರ್ಮಾನ ಸರ್. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಅಪ್ಪ ಎಷ್ಟು ಕೊಟ್ಟದ ಅಷ್ಟರಲ್ಲಿರಪ್ಪ, ನಾನು ಬದುಕಬೇಕಲ್ವ, ನಾನು ಬಡವ, ನಾನು ಅಸಹಾಯಕನಾಗಿದ್ದೀನಿ, ನನ್ನ ಜಮೀನು ನಾನು ನಿಮ್ಗೆ ಕೊಡೋದಿಲ್ಲ. ಕೇಳಿದರು ಐವತ್ತು ಸಾವಿರ ರೂಪಾಯಿ ಗುಂಟೆ ಕೊಡ್ತೀವಿ ಕೊಡು ಅಂತ. ಐವತ್ತಲ್ಲ ಕೋಟಿ ಕೊಟ್ಟರು ಕೊಡೋದಿಲ್ಲ, ನಾನು ಕಡ್ದಾಕಿದ್ರು ಕೊಡೋದಿಲ್ಲ ಅಂತ ಅಂದೆ ಸರ್. ಆವತ್ತಿಂದ ವಿವಾದ ಹುಟ್ಕೊಂಡು ನಾನು ಒಳಗೆ ಬಿಡ್ತಾ ಇಲ್ಲ. ಆಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸ್ಗೆ ಶಿವಣ್ಣ ಅವರು ತಮ್ಮದಿರೋ ಕಾಂತ ಇವರೆಲ್ಲ ಬಂದರು ಸರ್. ನನಗೆ ಇನ್ವೆಸ್ಟಿಗೇಷನ್ಗೆ ಹಾಕಿದ್ರು, I G D ಜಿಗೆಲ್ಲ ಕೊಟ್ಟಿದ್ದಾಗ. ಅವರು ಶಿವಣ್ಣ ಅವ್ರ ತಮ್ಮದಿರಿದ್ರಿಗೆಲ್ಲ ಅವ್ರೊಂದು ಏಳೆಂಟು ಜನ ಅವರೇ, ಸಂತೋಷ, ಅಭಿ, ಚಂದ್ರಶೇಖರ್ ಅಂತೆಲ್ಲ.
ಏನಾಯ್ತು ಹೇಳಿ
ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರು ಪ್ರದೀಪ್ ಇದ್ರಿಗೆ ಲೋಕೇಶ್ ಸಬ್ ಇನ್ಸ್ಪೆಕ್ಟ್ರ್ ಹೊಡೆದ್ರು, ಬರ್ಕೊಡ್ಲಾ ಜಮೀನು ಅವ್ರಿಗೆ ಅಂತವ. ಸರ್ ಇಲ್ಲಿ ಖರಾಬಿಲ್ಲ ಇನ್ನೊಂದಿಲ್ಲ, ನನ್ನ ಜಮೀನು ಯಾಕೆ ಬರೀಬೇಕು, ನಾನೇನು ಬದುಕೋ ಹಕ್ಕಿಲ್ವ ಹಂಗಾರೆ ಸಮಾಜದಲ್ಲಿ, ನಾನು ಬದುಕಬೇಕು ಸರ್ ಅಂತ ನಮ್ಮ ಅಪ್ಪ ಅವ್ರನ್ನ ಕೇಳ್ತಿದ್ದಾಗ, ಕೂತ್ಕೊಂಡು ಕೇಳ್ತಿದ್ದಾಗ ಚಟ ಚಟ್ನಿ ಹೊಡೆದ್ರು ಸರ್. ಹೊಡೆದಾದ್ಮೇಲೆ ಪುನಃ ನಾನು ಬೆಳಿಗ್ಗೆ ಸರಿ ಹೋಟ್ಲೆಲ್ಲ ಸುತ್ತಾಡ್ಸಿದ್ರು ಊಟ ಮಾಡೋಕ್ಕೆ, ಇಲ್ಲ ಔಷಧಿ ಕೊಟ್ಬಿಡಿ ಕುಡಿತೀನಿ ಅಂದೆ. ಹನ್ನೊಂದು ಗಂಟೆ ರಾತ್ರಿಯಲ್ಲಿ ಬಿಟ್ರು ನಾನು ನಮ್ಮ ಅಪ್ಪನೂ. ಬೆಳಿಗ್ಗೆ I G ತಕ್ಕ ಹೋದರೆ ಚಂದ್ರಶೇಖರಯ್ಯ ಅಂತಿದ್ರು. ಅವ್ರು ನೇರವಾಗಿ ಹೋದ್ರು ಅವ್ರಿಗೆ, ಯಾಕ್ರಪ್ಪ ಇದು ಕೆಲಸ ಮಾಡ್ತಿದ್ರಿ, ಸಸ್ಪೆಂಡ್ ಮಾಡ್ತೀವಿ ಅಂತ. ಆಮ್ಯಾಕೆ ಅದೇನು ಪಿ ಏನೋ ಒಂದು ಕೇಸ್ ಹಾಕ್ಕೊಂಡ್ರು ಬಿಟ್ಟರು. ಅದಾದಮೇಲೆ ಪುನಃ ಹಿಂಗೆ ಸರ್ವೆ ಸರ್ವೆ ಮಾಡಿಸಿ ಮಾಡಿಸಿ ಇದು ಮಾಡಿದ್ರೆ ನನಗೆ ಒತ್ತುವರಿ ತೆರವುಗೊಳ್ಸೋಕ್ಕೆ ಅಂತ ತಾ ತಹಶೀಲ್ದಾರ್ ಆದೇಶ ಮಾಡಿರೋದು ನೋಡಿ ಸರ್ ಇಲ್ಲಿ. ಇದು ಸಾಮಾನ್ಯ ಒಂಬತ್ತುವರೆ ವರ್ಷ ಆಯಿತು ಸರ್, ಹತ್ತು ವರ್ಷನೇ ಆಯಿತು ಅಂದ್ಕೊಳ್ಳಿ, ನ್ಯಾಯ ಸಿಕ್ಕಿಲ್ಲ ಸರ್. ಈ ಅಭಿರಾಮ್ ಡಿ ಸಿ ಅವರಿದ್ದಾಗ ಆದೇಶ ಮಾಡಿ ಈಗ ನೋಡಿ ಇಲ್ಲಿ ನನ್ನ ಹೆಂಡ್ತಿನೂ ಎಲ್ಲ ಬಂದು ನಮ್ಮ ಮೇಲೆ ಅವನ ತಮ್ಮ ಸತ್ತೋಗೋತ್ತಿಗೆ ಮರ್ಡರ್ ಕೇಸ್ ಹಾಕ್ಬಿಟ್ರು ನಮ್ಮ ಮೇಲೆ. ಊರು ಬಿಡಿಸಿದ್ರು ಸರ್. ಅವನು ಸಾಲ್ಕಾಗಿ ಸತ್ತಿದ್ದು, ಈ ಗ್ರಾಮದಲ್ಲಿ ಸಾಲ ತಗೊಳ್ಳೋಕ್ಕೆ ಸೈನ್ ಹಾಕಡಿ ಅಂತ ಸಾಕ್ಷಿಗೆಲ್ಲ ಸೈನ್ ಹಾಕ್ಸ್ಕೊಬಿಟ್ಟವ್ರೆ. ಅದು ಹಾಕಿಸ್ಕೊಬಿಟ್ಟು ನಮ್ಮ ಮೇಲೆ ಮರ್ಡರ್ ಕೇಸ್ ಮಾಡಿದರು. ಯಾರೋ ಪುಣ್ಯಾತ್ಮರು ಇಲಾಖೆಯವರು ರೌಡಿ ಶೀಟೆಲ್ಲ ಮಾಡಿಬಿಟ್ಟವ್ರೆ ಸರ್. ನನ್ನ ಮೇಲೆ ನ್ಯಾಯ ಕೇಳಕ್ಕೆ ಹೋಯ್ತೀನಲ್ಲ, ಅದಕ್ಕೆ ನಾನು ಬರೆಯೋದಿಲ್ಲ ಅಂತೀನಲ್ಲ, ನೀನು ಬರ್ಕೊಡು ಅಂತ.
ಆ್ಯಕ್ಚುಲಿ ಈಗ ರೌಡಿ ಶೀಟರ್ ಓಪನ್ ಮಾಡ್ಬೇಕಂದ್ರೆ ಒಂದು ನಾಲ್ಕೈದು ಪ್ರಕರಣ ಆಗಿರಬೇಕು, ಕೊಲೆ ಸುಲಿಗೆ ಮಾಡಿರಬೇಕು. ನೀವು ಆ ಥರದ ಹಿಂದೆ ಏನಾದರೂ ಪ್ರಕರಣ ಇತ್ತಾ?
ಹೌದು ಸರ್, ಕೊಲೆ ಸುಲಿಗೆ ನಾನು ಯಾವುದ್ರಲ್ಲೂ ಭಾಗಿಯಾಗಿಲ್ಲ ಸರ್. ನನ್ನ ಜಮೀನಿಗೆ ನಾನು ಹೋರಾಟ ಮಾಡ್ತಾಯಿದ್ದೀನಿ. ಈ ಪೊಲೀಸ್ನವರು ಕೌಂಟ್ರ್ ಕೇಸ್ ಆಗಿದ್ದ ಸಹಜವಾಗಿ ನಮ್ಮ ಮೇಲೆ ದಳ್ಳ ಧಮ್ಕಿ ಇದು ನಡೀತಾ ಇದೆ, ದಬ್ಬಾಳಿಕೆ ನಡೀತಾ ಇದೆ. ಅವರೆಲ್ಲ ಹತ್ತು ಜನ ಹೊಡೆಯೋದು ನನ್ನ ಹಬ್ಬ, ಅವ್ರೆಲ್ಲರಿಗೂ ಹೊಡೆಯೋಕ್ಕಿದೆ ಸರ್. ನನ್ನವೆಲ್ಲ ಚಾರ್ಜ್ ಶೀಟ್ ಕಳಿಸ್ತಾರೆ ಕೋರ್ಟ್ಗೆ, ಅವರೆಲ್ಲ ಬಿ ರಿಪೋರ್ಟ್ ಹಾಕೋರೆ. ಅವರೇ ಎಲ್ಲ ಅವೆಲ್ಲ ನನ್ನ ಹತ್ರ ದಾಖಲೆ ಅವೆ. ಎಷ್ಟು ಯಾವ ನ್ಯಾಯ ಅಂತಂದ್ರೆ ನಾವು ಎಲ್ಲಿ ಕೇಳೋದು ಸರ್? ನಾವು ಪೊಲೀಸ್ ಸ್ಟೇಷನ್ಗೆ ಹೋದರೆ ಹಿಡ್ಕೊಂಡು ಹೊಡಿಯೋಕೆ ರೆಡಿ ಆಯ್ತಾರೆ. ಬರ್ಕೊಡು ಅಂತ ಪೊಲೀಸ್ನವರು ಸಹ ಹೇಳ್ತಾರೆ. ಈ ಪ್ರಕಾಶ್ ಹತ್ತಿಮನೆ ಹೇಳೋದು.
ಪೊಲೀಸ್ ಅಧಿಕಾರಿಗಳು ದಳ್ಳಾಳಿಗಳ ರಿಯಲ್ ಎಸ್ಟೇಟ್ ಮಾಡಕ್ಕೆ ನಿಂತಿದ್ದಾರಾ ಅಂತ ಹೇಳಿ.
ದಲ್ಲಾಳಿಗಳೇ ಅನ್ನಿಸ್ಬಿಡ್ತಾ ಇದೆ ಸರ್ ನನಗೆ. ಬಡವ್ರುಗಳಿಗೆ ನ್ಯಾಯ ಇಲ್ಲ. ಯಾವ ಅಸಹಾಯಕನಾಗವನೇ ಹಣಕಾಸಿಲ್ದಾನೆ ಅವ್ನ ಜಮೀನೆಲ್ಲ ಹಣವಂತರಿಗೆ ಬರೆಸ್ತಾವ್ರೆ ಇವರು. ಆಮ್ಯಾಕೆ ಇವರು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇಟ್ಟಂದರೆ ಇವ್ರಿಗೆ ಕುಡಿಯೋಕೆ ಪಡಿಯೋಕ್ಕೆಲ್ಲ ಕೊಟ್ಟರು ಕೊಡ್ಬೋದು ಅವರು. ಒಬ್ಬ ಗಾ ತಾಲೂಕು ದಂಡಾಧಿಕಾರಿಗಳು ಗ್ರಾಮ ಸಭೆ ಮಾಡೋಕ್ಕೆ ಬರ್ತೀನಿ ಅಂತಾರೆ, ಶಾಂತಿ ಸಭೆ ಆಫೀಸಿಗೆ ಕರೆದಿದ್ರು ಸರ್. ನಾನು ನಾಲ್ಕು ಗೋಡೆ ಮಧ್ಯದಲ್ಲಿ ಮಾಡೋದಿದ್ರೆ ಬರೋದಿಲ್ಲ ಅಂತ ಅಂದೆ. ಅದೇ ದಿವಸ ಇಲ್ಲಿ ಊರಿಗೆ ಬರ್ತಾರೆ. ಊರಿಗೆ ಬರ್ಬೇಕಾದ್ರೆ ನಾಲ್ಕೂವರೆ ಮೇಲೆ ಬರ್ತಾರೆ. ಎಲ್ಲರಿಗೂ ಕುಡಿಸಿ ತಿನ್ನಿಸಿ ಅವ್ರಿಗೆಲ್ಲ ಹೇಳ್ಕೊಂಡು ಗಲಾಟೆ ಮಾಡಿ ಅಂತವ. ಅವತ್ತು ನಾನು ಒಬ್ಬನೇ ಸರ್, ಯಾರನ್ನೂ ಕರ್ಸ್
ಅಲ್ಲ, ಈಗ ಯಾರಾದರೂ ಒಬ್ರಿಗೆ ಅನ್ಯಾಯ ಆದರೆ ಒಂದಿನ ನೋಡ್ತಾರೆ, ಎರಡು ದಿನ ನೋಡ್ತಾರೆ. ದೊಡ್ಡ ಗ್ರಾಮ ಇದು. ಈ ಗ್ರಾಮದಲ್ಲಿ ಯಾರು ಕೂಡ ನಿಮಗೆ ನೊಂದವ್ರ ಪರವಾಗಿ ಧ್ವನಿ ಎತ್ತಲ್ವಾ ಅಂತ?
ಸರ್. ಹಿಂದ್ಗಡೆ ಪಾಪ ನಾರಾಯಣಗೆ ಇಷ್ಟು ಅನ್ಯಾಯ ಆಯ್ತದ, ಅವ್ರದ್ದೇ ಜಮೀನಿಗೆ ಬಂದು ಅವ್ರದ್ದೇ ಭಿಕ್ಷೆಗೆ ಬಂದು ಇಷ್ಟು ಅನ್ಯಾಯ ಆಯ್ತದಲ್ಲ ಅಂತ ನಮ್ಮ ಎದುರುಗಳ್ತಾರೆ ಸರ್. ಬಂದು ನಮ್ಮ ಮನೆ ಒಳಗಳ್ತಾರೆ, ಪಾಪ ಸಾಯ್ಬೇಡ ಕಣಪ್ಪ. ನಾನು ತೀರ್ಮಾನ ತಗೊಬಿಟ್ಟಿದ್ದೀನಿ ಸರ್, ಡಿ ಸಿ ಆಫೀಸ್ ತತ್ತೋಗ್ಬಿಡ್ತೀನಿ, ಇಲ್ಲ ಅಂದರೆ ವಿಧಾನಸೌಧ ಸಾಯ್ಬೇಕು ಅಂತಲೇ ತೀರ್ಮಾನ ತಗೊಂಡಿದ್ದೀನಿ ಸರ್. ಇನ್ಮೇಲೆ ನ್ಯಾಯ ಸಿಗದೆ ಹೋದರೆ ದಯಾ ಮರಣಕ್ಕೂ ಎಲ್ಲ ನಮ್ಮ ಅಮ್ಮನ್ನು ಕರ್ಕೊಂಡೋಗಿ ಅರ್ಜಿ ಕೊಟ್ಟಿದ್ದೀನಿ, ಮುಖ್ಯಮಂತ್ರಿಗೆ ಕೊಟ್ಟಿದ್ದೀನಿ, ಜನಸ್ಪಂದನ ಸ ಕಾರ್ಯಕ್ರಮದಲ್ಲಿ, ಪ್ರಾದೇಶಿಕ ಆಯುಕ್ತರಿಗೆ ಅವೆಲ್ಲ ನಂತವ ಅಕ್ನಾಲೆಜ್ಮೆಂಟ್ ಅವೆ ಸರ್. ದಯಾಮರಣ ಇನ್ನೇನು ನಮಗೆ ಬದುಕಕ್ಕೆ ಅವಕಾಶ ಇಲ್ವಲ್ಲ, ನ್ಯಾಯ ಸಿಕ್ಕಿದ್ರೆ ಬದುಕ್ಬೋದು. ನಮ್ಮ ನ್ಯಾಯಕ್ಕಾಗಿ ಹೋರಾಡ್ತೀವಿ ನಾವು. ಇನ್ನೇನು ಅವ್ರದ್ದೇನು ದಬ್ಬಾಳಿಕೆ ಮಾಡ್ಕೊಂಡು ನಾವೇನು ಅಕ್ರಮ ಮಾಡ್ಕೊಂಡಿಲ್ಲ. ನಂದು ಅಕ್ರಮ ಮಾಡ್ಕೊಂಡ್ರೆ ಬಿಡ್ರಪ್ಪ, ನಾನು ವ್ಯವಸಾಯ ಮಾಡ್ಕೊಂಡು ಬದುಕ್ತೀನಿ ಅಂದ್ರೆ ಬಿಡ್ತಾ ಇಲ್ವಲ್ಲ. ಅದ್ರ ಜೊತೆಗೆ ಅಧಿಕಾರಿಗಳೇ ಜೊತೆ ಆಯ್ತಲ್ಲ, ಇಲ್ಲೂ ಸುಳ್ಳ ಮೇಲಧಿಕಾರಿಗಳಿಗೆ ಹೇಳೋದು ಇಲ್ಲಿ ಅವ್ರು ಪಿರಿಯಾಪಟ್ಟಣದವರು, ಏ ಸರ್ ಅದು ಹಂಗದೆ ಹಿಂಗದೆ ಕೋರ್ಟಲ್ಲಿ ಅವ್ನು ಬಿಡ್ಸೋಕ್ಕಾಗೋದಿಲ್ಲ
ಆ್ಯಕ್ಚುಲಿ ಈಗ ಪದೇ ಪದೇ ಕೋರ್ಟು ಅಂತ ಹೇಳ್ತಿದ್ರಿ, ಈಗ ವ್ಯಾಜ್ಯ ನಡೀತಿದೆಯಾ? ಕೋರ್ಟಲ್ಲಿ ಆದೇಶ ಏನಾಗಿದೆ ಅಥವಾ ಅವರೇನಾದರೂ ಸ್ಟೇ ತಂದಿದ್ದೀರಾ? ಏನಿದೆ ನಿಜವಾಗಿ ಹೇಳ್ಬೇಕು ನೀವು ಸತ್ಯನ.
ಸರ್. ನಿಜವಾಗಿ ಕೋರ್ಟಲ್ಲಿ ಇಲ್ಲ ಐತೆ ಸರ್, ನೋಡಿ ಸರ್, ಅವ್ ಅವರೇ ಹಾಕಿರೋದು ಇದು ಕೇಸು. ಇದು ಶಿವಣ್ಣಗೌಡ ಅವ್ರ ತಮ್ಮದಿರೇ ಹಾಕಿರೋದು ಈ ಕೇಸು. ಅವ್ರು ಹಾಕಿರೋ ಕೇಸಲ್ಲಿ ಅವ್ರಿಗೆ ದಾರಿ ಇಲ್ಲ ಅಂತ ಅಯ್ಯೇ ವಜಾ ಆಯಿತು ಸರ್. ಇಲ್ಲಿ ತೋರಿಸ್ತೀನಿ ನೋಡಿ ಸರ್, ಸುಮಾರು ಅರ್ಜಿಗಳು ವಜಾ ಆಗವೆ. ಇಲ್ಲಿ ನೋಡಿ ಸರ್, ಅವ್ರು ಹಾಕಿರೋ ಕೇಸಲ್ಲಿ ಅದು ಅವನ ಅಪ್ಪನ ಸೊತ್ತು, ಅದರಲ್ಲಿ ನೀನು ಅದಕ್ಕೆ ಹೋಗ್ಬಾರ್ದು, ನಿಂದಕ್ಕೆ ಅವ್ನು ಬರಬಾರ್ದು. ಒಂದೊಂದು ಎಕರೆಗೆ ನಿಂದೇನು ಒಂದು ಎಕರೆ ಅದೇ ಅದು ನೀನು ಅನುಭವಿಸಪ್ಪ.
ಅದ್ಯಾಕೆ ನೀ ಅವನ್ಗೆ ಯಾಕೆ ನೀನು ಹೋಯ್ತಿ? ಆಮ್ಯಾಕೆ ಆರ್ಗ್ಯುಮೆಂಟು ಅಂತ ಇರ್ತದೆ ಸರ್. ಆರ್ಗ್ಯುಮೆಂಟು ಅಂತ ಇದ್ದಾಗ ನಮ್ಮ ಸಿ ಕೆ ಎಮ್ ಲಾಯರು ಅಂತ ಅವರು ಸೀನಿಯರ್ ಲಾಯರು, ಅವ್ರು ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾಗ ಜಡ್ಜ್ ಹೇಳಿದರು, ನೋಡಪ್ಪ ಅವನ ಜಮೀನ ಅವನ ಸರ್ವೆ ಮಾಡಿಸ್ಕೊಳ್ಳಿ, ಇನ್ನೊಂದು ಮಾಡಿಸ್ಕೊಳ್ಳಿ, ನೀನು ಯಾಕೆ ಒತ್ತುವರಿ ಮಾಡಬೇಕು? ಒತ್ತುವರಿ ಮಾಡಿದ್ದೀನಿ ಅಂತ ಇಲ್ಲೇನು ಹಾಕೊಂಡಿದ್ಯಾ ಕೇಸ? ಇಲ್ಲ ತಾನೇ, ಅವ್ನ ಜಮೀನು ನಾವು ಸರ್ವೆ ಮಾಡಿಸ್ಕೊಳ್ಳಿ ಬಿಡಿ ಅಂತ ನೇರವಾಗಿ ಜಡ್ಜ್ ಹೇಳಿದ್ರು. ನಾವು ಆರ್ಗ್ಯುಮೆಂಟಲ್ಲಿ ಕೂತಿದ್ದೆ ಸರ್, ಆದೇಶನೂ ಆಗಿದೆ ಹಾಗೆ ಸರ್.
ನ್ಯಾಯಾಧೀಶರ ಆದೇಶ
ನಾನು ಸ್ಟೇ ತಗೊಂಡಿದ್ದೀನಿ ಸರ್. ಅದಾದಮೇಲೆ ನಮ್ಮ ಲಾಯರ್ ಅಷ್ಟು ದಿವಸ ನೋಡಿ ಕೊನೆಗೆ ನಾನೇ ಕೇಸ್ ಹಾಕ್ತೀನಿ ನಿಮ್ಮದು ಅಂತ ಅಂದ್ಬಿಟ್ಟು ಎಕ್ಸ್ಪರ್ಟಿ ಇಂಜೆಕ್ಷನ್ ಆಗೈತೆ ಸರ್. ಬ ತೊಂದರೆ ಕೊಡಬಾರ್ದು ವ್ಯವಸಾಯಕ್ಕೆ ಅಂತವ, ನನ್ನ ಜಮೀನಿಗೆ ಬರಬಾರ್ದು ಅಂತವ. ಅದಿದ್ರೂ ಟ್ರಂಚ್ ಹೊಡಿಯೋದು, ಅಗಿಯೋದು, ಬಗ್ಗಿಯೋದು. ನಾನು ಒಬ್ಬಿರೋದ್ರ ದೇಶದಿಂದ ಒಬ್ಬ ಹೊಡೆದಾಟಕ್ಕೆ ಹೋಗೋಕ್ಕಾಗೋದಿಲ್ವಲ್ಲ, ಜೆ ಸಿ ಬಿ ಎಲ್ಲ ಕರ್ಕೊಬರೋದು, ಟ್ರಂಚ್ ಹೊಡಿಯೋದು, ಅದು ಎಲ್ಲ ಫೋಟೋ ವೀಡಿಯೋ ಸಮೇತವಾಗವೇ ಕೊಡ್ತೀನಿ ಸರ್.
ಟ್ರಂಚ್ ಹೊಡೆದು ಇದೆಲ್ಲ ಮಾಡ್ತಾರೆ. ಆ್ಯಕ್ಚುಲಿ ಏನು ಬೆಳೆ ಮಾಡಿದರೆ ಬೆಳೆ ಫಸ್ಟು ತೊಗೊಳಕ್ಕಾಗ್ತಿಲ್ವೋ ಹೆಂಗೆ ಅಂತ?
ಬೆಳೆ ಫಸಲು ತಗೊಳಕೈತೆ ಇಲ್ಲ ಸರ್. ಅಡಿಕೆ ಬೆಳೆದಿದ್ದೀನಿ ಸರ್. ಅಡಿಕೆ ಹೋದ ವರ್ಷ ನಾ ಹತ್ತರಿಂದ ಹನ್ನೆರಡು ಲಕ್ಷ ಆಗೋದು, ಕುಂಬಳ ಆಗೋದು, ಅದೆಲ್ಲ ಪ್ರಾದೇಶಿಕ ಆಯುಕ್ತರಿಗೆ ಡಿ ಸಿಗೆಲ್ಲ ಮನವಿ ಮಾಡಿದ್ದೀನಿ.
ಏನಾಯಿತು?
ಅದೆಲ್ಲ ಕರ್ಗೋಯ್ತು ಸರ್, ಉದ್ರೋಯ್ತು, ಬ ತಗೊಳಕ್ಕೆ ಬಿಡಲಿಲ್ಲ. ಅವತ್ತಿನ ದಿವಸ ತೆಗಿಸ್ತೀನಿ ಅಂತ ಬಂದ ತಹಶೀಲ್ದಾರು ಆಡಿಯೋ ವೀಡಿಯೋ ಎಲ್ಲ ಸಮೇತವಾಗದೆ ಬತ್ತೀನಿ, ಪೊಲೀಸ್ ಕ ಪೊಲೀಸ್ ಇಲ್ಲ ಪೊಲೀಸ್ ಕರ್ಕೊ ಬರ್ತೀನಿ ಅಂತ ಅಂದ್ಬಿಟ್ಟು ನಾ ಬೆಳಿಗ್ಗಿಂದಲೂ ಕಾಯಿಸಿ ಮಧ್ಯಾಹ್ನ ಮೂರು ಗಂಟೆಗೆ ಬಂದರು ಸರ್. ಇಲ್ಲ ಸರ್, ತಗೊಳಕ್ಕಾಗಿಲ್ಲ ಸರ್, ಎಲ್ಲ ಉದ್ರೋಯ್ತು ಸರ್ ಅದು. ಅದರೊಳಗೆ ಈಗ ಇಷ್ಟು ದಶತೆ ಬೆಳೆದಿದೆ, ಹೋಗಕ್ಕೆ ಬಿಡ್ತಾ ಇಲ್ಲ ಅವತ್ತಿಂದ ಇವತ್ತುವರೆಗೆ.
ಯಾರು ಬರ್ತಾ ಇಲ್ಲ?
ಒಂದು ಆ ಶಿವಣ್ಣೇಗೌಡ, ಶಿವಣ್ಣೇಗೌಡನ ತಮ್ಮ ಕಾಂತರಾಜ, ಮಂಜ ಬೀಸಿ ಚೆನ್ನಗೌಡ್ರ ಮಗ ಡಾಕ್ಯುಮೆಂಟ್ ತೋರಿಸಿದ್ರೆ ಪುಸ್ ಪುಸ್ತಕದ ಬದನೆಕಾಯಿ ಸಾರಿಗೆ ಬರ್ತದ ಅಂತ ಕೇಳ್ತಾರೆ ತಹಶೀಲ್ದಾರ್.
ಪುಸ್ತಕದ ಬದನೆಕಾಯಿ ಸಾರಿಗೆ ಬರಲ್ಲ ಸರಿ, ಡಾಕ್ಯುಮೆಂಟ್ ನಿಮ್ಮದು ನಿಮ್ಗೆ ಕರೆಕ್ಟ್ ಆಗಿದೆ.
ಹ್ಞೂ
ನೀವು ತೋರಿಸಿದಾಗ ಅವ್ರು ಏನು ಹೇಳ್ತಾರೆ ಅಂತ, ನ್ಯಾಯಾಧೀಶರ ಆದೇಶ ಇದೆ, ಡಿ ಸಿ ಆರ್ಡರ್ ಆಗಿದೆ, ತಹಸೀಲ್ದಾರ್ ಎ ಸಿ ಆರ್ಡರ್ ಆಗಿದೆ ಅಲ್ಲ, ಈ ಆರ್ಡರ್ ಕಾಪಿ ತೋರಿಸಿದಾಗ ಅವ್ರು ಏನು ರೆಸ್ಪಾಂಡ್ ಮಾಡ್ತಾರೆ?
ಎಲ್ಲ ನೀನು ಅವರು ಬೆಳೆನೇ ತಗೋಬೇಕು ಅಂತ ಆರ್ಡ್ರ್ ಮಾಡಿಸ್ಕೊಬಾ ಅಂತಾರೆ. ನಾವು ಪದೇ ಪದೇ ಕೋರ್ಟಲ್ಲಿ ಇದೇನು ತಾಲೂಕು ಆಫೀಸರ್ ಹೋಗಿ ಹೋಗಿ ಕೇಳೋಕ್ಕೆ ನ್ಯಾಯಾಧೀಶರಿಗೆ ಹಂಗಾರೆ ಗೌರವನೇ ಇಲ್ವಾ ನ್ಯಾಯಾಧೀಶರಿಗೆ? ನ್ಯಾಯಾಧೀಶರಾಗಿರೋರಿಗೆ ಅವ್ರನ್ನ ಹೋಗಿ ಅಲ್ಲಿ ಕೇಳ್ಕೊಬರ್, ನ್ಯಾಯಾಧೀಶನ ಕೇಳ್ಕೊಬರೋಗಿ ನೀನು ಅಂತ ಏಕವಚನದಲ್ಲಿ ಮಾತಾಡ್ತಾರೆ ಒಬ್ರು ತಹಶೀಲ್ದಾರರು ಅಂದರೆ ನಮಗೆ ಭಯ ಆಯ್ತಾ ಇದೆ ಸರ್. ನಾವು ಹೆಂಗೆ ಕೋರ್ಟಲ್ಲಿ ಹೋಗಿ ಏನು ಕೇಳ
ತಹಸೀಲ್ದಾರ್ ಮುಂದೆನೇ ಏನೋ ಗಲಾಟೆ ಆಯಿತು, ನಿಮ್ಮ ತಾಯಿಯೆಲ್ಲ ಅಳ್ತಾ ಇದ್ರು, ಏನಾಯ್ತು ಅವಾಗ?
ಹ್ಞೂ ಹೊಡೆದ್ಬಿಟ್ಟವ್ರೆ ಸರ್. ಅವ್ರಿಗೂ ಕಲ್ಲು ನೆಡೋಕ್ಕೆ ಅಂತ ಬಂದರು ಆರ್ ಐ ವಿ ಎ ಅವರು. ಈ ಆದೇಶದ ಮೇಲೆ ಒತ್ತುವರಿ ತೆರವು ಮಾಡುವಂಥ ಆದೇಶ ಆಗೈತಲ್ಲ, ಅದ್ರ ಮೇಲೆ ಬಂದರು ಸರ್. ಅದು ಈ ಬಂದ ಮೇಲೆ ನೋಡಿ ಸರ್, ಇದ್ರ ಮೇಲೆ ಆರ್ ಐ ವಿ ಎ ಅವ್ರು ಬಂದರು. ಅದು ಎಷ್ಟೊತ್ತಿಗೆ ಒಂದೂವರೆ ಬಂದು ದಿನ ಬ ಆದೇಶ ಮಾಡಿದಾಗೆಲ್ಲ ಬಂದಾದ್ಮೇಲೆ ನಾವು ಕಲ್ಲು ನೆಡ್ತೀವಿ ಸರ್, ಬೇಲಿ ಹಾಕೋತೀವಿ ಅಂತ ಅಂದರೆ ಕಲ್ಲು ನೆಡೋಂಗಿಲ್ಲ, ಬೇಲಿ ಹಾಕೋಂಗಿಲ್ಲ ಅಂತಂದರು ಆರ್ ಐ ಆನಂದ ಅವರು.
ಏನಾಯ್ತು ಹೇಳಿ?
ವಿಡಿಯೋ ರೆಕಾರ್ಡಿಂಗ್ ಐತೆ, ಬೇಕಾದ್ರೆ ಕೊಡ್ತೇನೆ.
ಏನಕ್ಕೆ ನೀವು ಅಲ್ಲ, ನೀವು ಬೇಲೆ ಹಾಕೋದ್ರಿಂದ ಅವ್ರ ಜಮೀನಿಗೆ ಅವ್ರು ಹೆಂಗೆ ಹೋಗ್ತಾರೆ?
ಅದು ಅದೇ ಸರ್, ಅಲ್ಲ ಅವ್ರ ಜಮೀನು ತೊಂದರೆ ಆಗೋದಿಲ್ಲ ಸರ್, ಮಧ್ಯೆ ಫ್ರಂಟಲ್ಲೇ ಐತೆ ಅವ್ರ ಜಮೀನು. ಅವ್ರಿಗೆ ಯಾವುದೇ ನಾನು ಬೇಲಿ ಹಾಕೋದ್ರಿಂದ ಅವ್ರಿಗೆ ತೊಂದರೆ ಇಲ್ಲ. ನನಗೆ ಪದೇ ಪದೇ ಜಗಳಕ್ಕೆ ಬರ್ತಾರಲ್ಲ, ನಾನು ಅವ್ರಿಗೆ ಹೋಗ್ಬಾರ್ದು, ಅವ್ರು ನನಗೆ ಬರ್ಬಾರ್ದು, ಹಂಗೆ ಇರೋಣ, ನೆಮ್ಮದಿ ಜೀವನ ಮಾಡೋಣ, ಬಂದೋಬಸ್ತ್ ಮಾಡ್ಕೊಳ್ಳೋಣ ಅಂತ ಮಾಡಿದ್ರೆ ನೋಡಿ ಸರ್, ಅವರೇ ಆದೇಶ ಮಾಡಿರೋದು ತಹಶೀಲ್ದಾರು. ಆಗ ಬಂದು ಆರೇ ಹೇಳ್ತಾರೆ ನಾನು.
ಅಂದರೆ ನಿಮ್ಮ ನಿಮ್ಮ ಪ್ರಕಾರ ನಿಮ್ಮ ಈ ಒಂದು ವಿವಾದದಲ್ಲಿ ಇಡೀ ತಾಲೂಕು ಆಡಳಿತ, ಪಿರಿಯಾಪಟ್ಟಣ ಪೊಲೀಸ್ ಇಲಾಖೆಯವರು, ತಹಸೀಲ್ದಾರರು, R I V A ಎಲ್ಲರೂ ಕೂಡ ಬುಕ್ ಆಗಿದ್ದಾರಾ?
ಹೌದು ಸರ್, ಎಲ್ಲ ಎಲ್ಲ ಬುಕ್ ಆಗಿದ್ದಾರೆ ಸರ್, ಎಲ್ಲ ಬುಕ್ ಆಗಿ. ತಹಶೀಲ್ದಾರ್ ಹೇಳ್ತಾರೆ ದುಡ್ಡು ಇಸ್ಕೊಂಡು ಕೈ ಬಿಟ್ಬಿಡೋದ ಅಂತಾರೆ ಅಂತಾರೆ. ದುಡ್ಡು ಇಸ್ಕೊ, ದುಡ್ಡು ಇಸ್ಕೊಂಡು ಅವ್ರಿಗೆ ಬಟ್ ಬರ್ದು ಕೊಟ್ಬಿಡು, ತಹಶೀಲ್ದಾರ್ ಕುಂಜಿ ಆಮದು ಮೊನ್ನೆ ದಿನಲೂ ಕೂಡ ಕಂಡು ಹೇಳೋರೆ ಸರ್, ಕೇಳಿ ಸರ್. ಆಮ್ಯಾಕೆ ಈಗ ಒಂದು ಜಮೀನಿಂದ ಪ್ರಯೋಜನ ಇಲ್ವಂತೆ ನಿನಗೆ, ಅವ್ರಿಗೆ ಬೇಕಂತೆ ಜಮೀನು, ದುಡ್ಡು ಕೊಡ್ತಾರಂತೆ, ದುಡ್ಡು ಇಸ್ಕೊ ಅಂತ. ನಾನು ಮೌನ ಇತ್ತು, ನನ್ನ ಮಗನೂ ಇದ್ದು, ಕಣ್ಣೀರು ಬಿಟ್ಕೊ ಬಂದಿದ್ದೀವಿ ಸರ್. ಇನ್ನೇನಿದ್ರು ಸಾಯೋದೆಯಾ ಯಾರ ಹತ್ರನೇ ಇದಕ್ಕಿಂತ ಇನ್ನು ನಾವು ಬರೆದು ಬಿಟ್ಟು ಸಾಯೋದ್ಕಿಂತ ನಾವು ಹಾಗೆ ಹೊಳೆಗಿಳೆ ಬಿದ್ದುಬಿಡೋದು ನಡಿಯವ ಅಂತ ಕಣ್ಣೀರು ಬಿಟ್ಕೊ ಬಂದೆ ಸರ್. ಹಂಗಾಗದೆ ಸರ್. ಅದರಿಂದ ನನಗೆ ನ್ಯಾಯವ ನ್ಯಾಯಯುತವಾಗೇ ಕೊಡಿಸ್ಲಿ, ಕಾನೂನು ರೀತಿಯಲ್ಲೇ ಕೊಡಿಸ್ಲಿ. ನನಗೆ ಕಾನೂನು ರೀತಿ ಕೊಡಿಸ್ಲಿಲ್ಲ ಅಂತ ಅಂದರೆ ಮಾನ್ಯ ಪಶುಸಂಗೋಪನಾ ಇಲಾಖೆಯ ನಮ್ಮ ಸಚಿವರಿಗೂ ಎಲ್ಲ ಗಮನ ತಂದಿದ್ದೀನಿ, ವೆಂಕಟೇಶ್ ಅವ್ರಿಗೆ, ನಮ್ಮ ಪಿ ನಮ್ಮ ತಾಲೂಕಿನ ಶಾಸಕರೇ ಅವ್ರಿಗೆ ಬೇಕಾದಷ್ಟು ಗಮನಕ್ಕೆ ತಂದಿದ್ದೀನಿ. ಅವರು ಮಾಡಿಸ್ಕೊಡ್ತೀನಿ ನಡಿಯಪ್ಪ, ಕಾನೂನು ರೀತಿ ಮಾಡಿ ಅಂತ ಫೋನ್ ಮಾಡ್ತಾರೆ. ಇನ್ನೇನಾಯ್ತದೋ ಗೊತ್ತಿಲ್ಲ ನನಗೆ. ಈ ನಿತಿನ್ ವೆಂಕಟೇಶ್ ಅವ್ರು ಖುದ್ದಾಗಿ ನನ್ನ ಎದುರಿಗೆ ಹೇಳಿದ್ರು ಸರ್, ನಾಲ್ಕು ಸರಿ ಹೇಳೋರೆ ಅವ್ರ ಮಗನೂ, ಅವನದು ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಅದೇ ಬಿಡಿಸ್ಕೊಡ್ರಿ ಅಂತ ಅಂದರೆ, ಏ ಇಲ್ಲ ಸರ್ ಅವ್ರು ರಾಜಿ ಮಾಡ್ಕೊಳ್ಳಿ, ರಾಜಿ ತಹಶೀಲ್ದಾರ್ ಹೇಳೋದು ರಾಜಿ ಮಾಡ್ಕೊಳ್ಳಿ, ಅವ್ರಿಗೆ ದುಡ್ಡು ಕೊಡ್ತಾರೆ ಬರೆದ್ಬಿಡ್ಲಿ, ಹಿಂಗೆಲ್ಲ ಹೇಳ್ತಾರೆ ಸರ್. ಇಲ್ಲ ಅವ್ನು ಒಪ್ಪೋದಿಲ್ಲ, ಅವ್ನ್ದು ಏನದೆ ಅವ್ನು ಬಿಡಿಸ್ಕೊಡಿ ಅಂತ ಖುದ್ದಾಗಿ ಹೇಳೋರೆ ಸರ್ ನನ್ನ ಎದುರಿಗೆ. ಆಗ ನಾವು ಅವರೆಲ್ಲರೂ ಇದು ಮಾಡಬಾರ್ದು. ಆದ್ರೂ ಅವರು ಈ ತಹಶೀಲ್ದಾರರು ದುಡ್ಡು ಇಸ್ಕೊಂಡು ಬಿಡು ಅಂತ, ಇಷ್ಟು ಬಿಟ್ರೆ ಇನ್ನೇನು ಇಲ್ಲ ಅಂತ ನಮ್ಗೆ ಆಗ್ಲಿಂದ ಗೊತ್ತು. ಅವ್ರ ಪಕ್ಷಕ್ಕೆ ಓಡಾಡಿದ್ದೀನಿ ನಾನು. ಚಪ್ಪರದಲ್ಲಿ ನಮ್ಮ ಸಂಬಂಧಿಕರೆಲ್ಲವ್ರೆ, ಇದೊಂದು ಸರಿ ನಮ್ಮ ವೆಂಕಟೇಶಪ್ಪನ ಗೆಲ್ಸನ ಗೆಲ್ಸ್ಕೊಟ್ರೆ ನನ್ಗೆ ನ್ಯಾಯ ಸಿಗ್ತದೆ ಅಂತ ಎಲ್ಲರ ಮನೆಗೆ ಹೋಗು ಕಾಲು ಹಿಡ್ದಿದ್ದೀನಿ ಸರ್. ನನ್ನಿಂದ ಕಡಿಮೆ ಅಂದ್ರೂ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಓಟ ನಾನು ಹಾಕ್ಸಿದ್ದೀನಿ ಸರ್ ಕಾಲು ಹಿಡ್ದು. ಹಾಂ, ಈ ವೆಂಕಟೇಶ್ ಅವ್ರಿಗೆ, ಪಶುಸಂಗೋಪನಾ ಸಚಿವರಿಗೆ.
ಕಾಂಗ್ರೆಸ್ ಓಡಾಡಿದ್ದೀನಿ ಅಂತ ಹೇಳ್ತೀರಿ, ಅವ್ರದ್ದೇ ಸರ್ಕಾರ ಇದೆ, ಯಾಕೆ ನಿಮ್ಗೆ ನ್ಯಾಯ ಸಿಗ್ತಾ ಇಲ್ಲ?
ಏನಪ್ಪ ಇದು ಬಡವ ಅನ್ನೋದೊಂದೇ ಕಾರಣ ಸರ್. ಅವ್ರ ದುಡ್ಡದೇ ಬೇಕಾದಷ್ಟು ಅಧಿಕಾರಿಗಳು ಚೆಲ್ತಾರೆ, ಏನೋ ಒಂದು ಕಾರಣ ಹೇಳಿ ಕಳಿಸ್ತಾರೆ, ಹಂಗಾಗ್ಬಿಟ್ಟೈತೆ. ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಕೆ ವೆಂಕಟೇಶ್ ಸಚಿವರಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಯವ್ರು ಕೇಳ್ಕೊತೀನಿ, ನನಗಿನ್ನು ಸಾವು ಅಂದ್ಬಿಟ್ರೆ ಏನೂ ಇಲ್ಲ, ನೀವು ನ್ಯಾಯ ಕೊಡಿಸ್ತೇ ಹೋದರೆ ನನಗೆ ಇದೊಂದು ಲಾಸ್ಟು ನ್ಯಾಯ ಕೊಡಿಸಿ ಕೊಲೆ ಮಾಡೋಕ್ಕಂತೂ ಖಚಿತ ಅವ್ರೆ ಸರ್. ಮೊನ್ನೆ ಪಬ್ಲಿಕ್ ಆಗು ಹೇಳೋರೆ ನಾವು ಕೊಲೆ ಮಾಡ್ತೀವಿ ಅಂತವ ಸರ್ಕಲಲ್ಲಿ. ಆಮೇಲೆ ತಹಶೀಲ್ದಾರ್ ಇದ್ರಿಗೆ ಆ ವಿಡಿಯೋ ನಿಮ್ಗೆ ತೋರಿಸ್ತೀನಿ, ಅದು ಎಲ್ಲರಿಗೂ ಕ್ಲಿಕ್ ಮಾಡಬೇಕು, ದಯವಿಟ್ಟು ತೋರಿಸಿ ಸರ್. ಅವ್ರ ವಂಶನೇ ತೆಗಿತೀನಿ ಅಂತ ಶಿವಣ್ಣ, ಶಿವಣ್ಣನ ತಮ್ಮದಿರು, ಶಿವಣ್ಣನ ಮಕ್ಕಳೆಲ್ಲ ನಿಂತವ್ರೆ. ತಹಶೀಲ್ದಾರ್ ಅದನ್ನೂ ಕೇಳ್ಕೊಂಡು ಯಾವುದೇ ಕ್ರಮ ತಗೊಂಡಿಲ್ಲ ಸರ್. ನಾನು ಹೊಡೆದು ಹಾಕಿದ್ರವೆ ಅವತ್ತು ಬ್ಲಡ್ ಎಲ್ಲ ಬಂದಿತ್ತು.
ನಮ್ಮ ತಂದೆಯವರು ದತ್ತು ತಗೊಂಡಿದ್ರು, ಅವ್ರಿಗೆ ಏನು ಕೊಡ್ಬೇಕು ಅವ್ರಿಗೆ ಧರ್ಮ ಮಾರ್ಗದಲ್ಲಿ ಅವ್ರಿಗೂ ಕೂಡ ಜಮೀನು ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದೀರಾ, ಈಗ ಹೋರಾಟ ಮಾಡ್ತಿದ್ದೀರಾ.
ಕೊಟ್ಟು ಕೊಟ್ಟಿದ್ದಾರೆ ಸರ್, ತನ್ನ ತಾಯಿ ಸತ್ನೆ ಕೊಟ್ಟವ್ರೆ
ಈಗ ಯಾಕೆ ಬೇಕಿಷ್ಟು? ನಿಮ್ಗೆಲ್ಲೂ ನ್ಯಾಯ ಸಿಕ್ಕಿಲ್ಲ ಅಂದಮೇಲೆ ಏನಿದೆ ಅದು ಮಾರು ಬೇರೆ ಕಡೆ ಹೋಗಿ ಬದುಕೋದಲ್ಲ.
ಸರ್. ನಾನು ಇವತ್ತು ನಾನು ಮಾರ್ಬೋದು, ನನ್ನಂಥ ವ್ಯಕ್ತಿಗಳು ಇಲ್ಲಿ ಎಷ್ಟೋ ಜನ ಅವ್ರೆ, ಅವರು ಅವರು ಅದೇ ಥರ ಮಾರ್ಕೊಂಡು ಹೋಗ್ಬಿಡೋದು ಸರ್. ಶ್ರೀಮಂತರಿದೇ ಆಡಳಿತ ಆಗ್ಬೇಕಾ ಇಲ್ಲಿ? ಬಡವ್ರು ಯಾರೂ ಬದುಕೋಂಗಿಲ್ವಾ? ನಾನು ಬದುಕೋ ಹಕ್ಕಿಲ್ವಾ ನನಗೆ? ಹಂಗಾರೆ ಬಾಬಾ ಸಾಹೇಬ್ರು ಅಂಬೇಡ್ಕರ್ ಅವ್ರು ಬರ್ದಿರೋ ಸಂವಿಧಾನನೇ ತಪ್ಪ. ಇಡೀ ವಿಶ್ವವೇ ಕಣ್ಣು ಕೊಂಡಾಡ್ತಾ ಇದೆ, ಪೂಜೆ ಮಾಡ್ತಾ ಇದೆ ಮನೆ ಮನೇಲಿ, ಕಾನೂನಿಗೆ ಬೆಲೆನೇ ಇಲ್ವಾ ಹಂಗಾರೆ? ಸರ್ವೆ ಯಾಕೆ, ಸ್ಕೆಚ್ ಯಾಕೆ, ಅದು ಈ ರೀ ಇವೆಲ್ಲ ಯಾಕೆ ರಿಪೋರ್ಟ್ಗಳೆಲ್ಲ ಯಾಕೆ, ಇವು ಡಾಕ್ಯುಮೆಂಟ್ಸ್ಗಳೆಲ್ಲ ಯಾಕೆ ಯಾಕೆ ಸೃಷ್ಟಿ ಮಾಡ್ಬೇಕಾಗಿತ್ತು? ಯಾರು ರಾಕ್ಷಸರು ಬದುಕೊಳ್ಳೋರು, ಬಾಕಿಯವ್ರು ಸತ್ತೋಗಾರಲ್ವಾ? ಈ ನ್ಯಾಯ ಸಿಗ್ತದೆ ಅನ್ನೋ ತಾನೇ ತಾನೇ ನಾನಂತ ಬಡವರು ಓಡಾಡ್ತಾ ಇರೋದು. ನಮಗೂ ಬದುಕಬೇಕು ಅನ್ನೋ ಆಸೆ ಇಲ್ವಾ ಸರ್? ನಾನು ಬದುಕಬೇಕು ಸಾರ್ವಜನಿಕವಾಗಿ, ಸಮಾಜದಲ್ಲಿ ನಾನು ಒಬ್ಬ ವ್ಯಕ್ತಿಯಾಗಿರ್ಬೇಕು ಅನ್ನೋದು ನಮಗೂ ಆಸೆ ಇರ್ತದಲ್ವ? ಈಗ ನನ್ನ ಒಬ್ಬ ಮಗ ಅವನೇ, ನನ್ನ ಹೆಂಡ್ತಿ ಸತ್ತೋಗೋಳೆ, ನಮ್ಮ ಅಪ್ಪ ಸತ್ತೋ, ಇದೇ ನೋವೆಲ್ಲಿ ಸತ್ತೋಗಿರೋದು ಸರ್. ಹೌದು ಸರ್, ಇದೇ. ಹಾಂ, ಪ್ರೆಸ್ ಮೀಟ್ ಮಾಡಿದಾಗ ಎಲ್ಲ ಇದ್ದಾರೆ. ಈ ಕೊ ಕೋರ್ಟ್ ಕೋರ್ಟ್ ತಾವು ಹಿಡ್ಕೊಂಡು ಹೊಡೆದವ್ರೆ ಸರ್ ನನ್ನ ಹೆಂಡ್ತಿಗೆ. ಶಿವಣ್ಣಗೌಡ ಆಮೇಲೆ ರಮಣಯ್ಯ ಅನ್ನಿದ್ದ ಸರ್, ಅವನು ಎಲ್ಲ ಸೇರಿ ರಮಣಯ್ಯ ಹೊಡೆಯೋಕೆ ಬರಲಿಲ್ಲ. ಜಡ್ಜ್ ಇದ್ರೆ ಕೇಳೋಂಗೆ ಗಲಾಟೆ ಮಾಡ್ತಾಯಿದ್ರು. ಜಡ್ಜ್ಗೆ ನಾನು ಹೋಗಿ ಹೇಳ್ತೀನಿ ಅಂತ ಹೇಳೋದಕ್ಕೆ ಅಲ್ಲಿದ್ದು ಪೊಲೀಸ್ನವ್ರು ಬಿಡಲಿಲ್ಲ, ಅದ್ಲಸ್ ಕಳಿಸಿದ್ರು. ಈಚೆ ಕಾಂಪೌಂಡಿಂದ ಈಚೆ ಬಂದು ನನ್ನ ಹೆಂಡ್ತಿ ಬಿದ್ದೋಗಂಗೆ ಹೊಡೆದ್ರು ಸರ್. ಅವತ್ತು ಯಾರು ಪೊಲೀಸ್ನವ್ರು ಕೇಳಲಿಲ್ಲ ಸರ್. ಕಂಪ್ಲೇಂಟ್ ಮಾಡಿದ್ರೆ ನಮ್ಗೆ ಈ ಥರ ಅನ್ಯಾಯ ಆಯ್ತಾ ಅದೇ, ಈ ಅನ್ಯಾಯ ನಮ್ಮ ಸಚಿವರು ಸರಿ ಮಾಡ್ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆಮೇಲೆ ಮುಖ್ಯಮಂತ್ರಿಗಳಿಗೆ ನೀವು ನಾನು ಸತ್ತರೆ ತಹಶೀಲ್ದಾರ್ ಕುಂಜೆ ಅಂಬೋದು ಆಡಳಿತಾಧಿಕಾರಿಗಳು, ಆಮೇಲೆ ನಮ್ಮ ಆಪೋಸಿಟ್ ಪಾರ್ಟಿಗಳವರೆಲ್ಲ ಶಿವಣ್ಣ ಅವರು ಶಿವಣ್ಣ ಅವರೇ ಹೊಡೆದಿದ್ದು ಸರ್. ಈ ಲೋಕೇಶ್ ಸಬ್ ಇನ್ಸ್ಪೆಕ್ಟರ್ ಸರ್ ಅಲ್ಲೇ ಕೂರಿಸ್ಕೊಂಡು ಹೊಡೆದಿದ್ದು ಸರ್. ಸರ್ಕಲ್ ಇನ್ಸ್ಪೆಕ್ಟರ್ ಚೇಂಬರ್ ಒಳಗೆ ಕೂರಿಸ್ಕೊಂಡು ಹೊಡೆದಿದ್ದು. ಪ್ರದೀಪ್ ಸರ್ಕಲ್ ಇನ್ಸ್ಪೆಕ್ಟ್ರು ಇದ್ದರು. ಅದು ಬೇಕಾದ್ರೆ ಸಾಕ್ಷಿಗೂ ಅವರೇ ಹೇಳಿಸ್ತೀನಿ ಸರ್. ಅದು ಅದನ್ನ ರಿಪೋರ್ಟ ಅಮಿತ್ ಸಿಂಗ್ ಅಂತ ಇದ್ರು ಎಸ್ ಪಿ ಅವ್ರು ಪುನಃ ಹೋಗಿ ಮಾರನೇ ಬೆಳಿಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಹಿಂಗೆ ಹೊಡೆದ್ರು ಸರ್ ಕುಂಡ್ರಸ್ಕೊಂಡ ಅಂತೆಲ್ಲ. ಅವ್ರು ಅಮಿತ್ ಸಿಂಗ್ ಆಗೋಷ್ಟು ಬೋದ್ರು ಸರ್, ಫೋನಲ್ಲೇ ಬೀಳಿದ್ರು, ಯಾಕ್ರಿ ನಿಮ್ಗೆ ಏನು ಬಂದದೆ ನಿಮಗೆ ದೊಡ್ಡ ರೋಗ ಅವ್ರಂತ ಇದ್ದಾಗ ನೀನು ಯಾಕೆ ಹೊಡ್ಯಕ್ಕೆ ಹೋಗ್ಬೇಕು ನೀನು ಇಡಿಯಟ್ ಅಂತೆಲ್ಲ ಬೋದ್ರು ಸರ್ ಅವತ್ತು. ಆಮೇಲೆ ಏನಾಯ್ತು, ಇಲ್ಲಿ ಬಂದು ಹೋಗಪ್ಪ ಸರ್ ಮಾಡ್ತಾರೆ ಅಂದರೆ ಇನ್ನು ಅದೇ ಹಂಗೆ ಹಿಂಗೆ ಹಿಂಗೆ ತಳ್ಕೊಂಡು ಹೋಯ್ತಾ ಇದೆ ಸರ್. ಇವ್ರು ಹೋಗಿ ದುಡ್ಡು ಹಾಕ್ತಾರೆ, ದುಡ್ಡಿನ ಪ್ರಭಾವ ಇಲ್ಲದೆ ಇದ್ದರೆ ಯಾವುದೇ ರಾ ಈ ವ್ಯಕ್ತಿಗಳ ಇವರವರೆಲ್ಲ ಅಫಿಷಿಯಲ್ಗಳು ದುಡ್ಡಿನ ಪ್ರಭಾವ ಬೇಕೇ ಬೇಕಾಗದೆ Piriyapatna ತಾಲೂಕಲ್ಲಿ. ಇವ್ರಿಗೂ ನಂದು ಅಂತ ಗೊತ್ತು, ನೀನು ದುಡ್ಡು ಇಸ್ಕೊ ಅಂತ ಅಂದ್ರೆ ಅರ್ಥ ಎಷ್ಟು ಸರ್? ನಾನು ಯಾಕೆ ದುಡ್ಡಿಗೆ ದುಡ್ಡಿಗೆ ಏನೋ ಜೀವನ ಇಷ್ಟೆಲ್ಲ ನಡೀತಾ ಇರೋದು? ಹಂಗಾಗಿ ನಾನು ದುಡ್ಡಂತೂ ಇಸ್ಕೊಳ್ಳೋದಿಲ್ಲ. ನಮ್ಮ ಅಪ್ಪನ ಜಮೀನು ನಮಗೆ ಪಡೆಯೋಕೆ ನನಗೆ ಶಕ್ತಿ, ಹೊಡೆದಾಡೋಕೆ ಶಕ್ತಿ ಇಲ್ವಲ್ಲ ಸರ್. ಅದರಿಂದ ಅವ್ರು ಹೊಡೆದ್ಬಿಟ್ಟು ಅಕ್ರಮ ಮಾಡ್ಕೋತಾರೆ. ನನ್ನ ಹತ್ರ ದುಡ್ಡಿಲ್ಲ.
ಒಬ್ಬ ಬಡವ ಆಗಲಿ, ಎಂಥ ಶ್ರೀಮಂತ ಕೋಟಿ ದುಡ್ಡಿಟ್ಟರು ಕಾನೂನಿನ ಒಳಗಡೆ ಒಂದು ತಪ್ಪಿತಸ್ಥ ಅನ್ನೋದು ಪ್ರೂವ್ ಆದರೆ ಗಲ್ಗೇರಿಸೋದು ಇದೆ, ಶಿಕ್ಷೆ ಆಗಿರೋದು ಇದೆ, ಬಡವ್ರಿಗೆ ನ್ಯಾಯ ಸಿಕ್ಕಿರೋ ಉದಾಹರಣೆ ಕೂಡ ಇದೆ.
ಇದೆ ಸರ್.
ಇಲ್ಲಿ ಯಾರು ಕೂಡ ಹತಾಶರಾಗೋದು ಬೇಕಾಗಿಲ್ಲ. ಅಲ್ಟಿಮೇಟ್ಲಿ ಈ ಒಂದು ಆಡಳಿತ ಅಂತ ಇದೆ, ಇದೆಲ್ಲ ಇಷ್ಟೊಂದೆಲ್ಲ ಸ್ಟ್ರಗಲ್ ಮಾಡಿದಿರ. ಇಡೀ ರಾಜ್ಯದ ಜನತೆ ಜೊತೆಗೆ ಈ ಒಂದು ವಿಡಿಯೋ ನೋಡ್ತಿರ್ತಕ್ಕಂಥ ಯಾರಾದರೂ ಹಿರಿಯ ನ್ಯಾಯವಾದಿಗಳಿರ್ಬೋದು, ಅವ್ರಿಗೇನು ಮನವಿ ಮಾಡ್ಕೊಳ್ತೀರಾ ಸರ್? ಕಾನೂನು ವಿಚಾರದಲ್ಲಿ, ಬಡವರ ಕಾನೂನು ವಿಚಾರದಲ್ಲಿ ನಿಮ್ಮ ಅನುಭವ ಏನು?
ಅವ್ರಿಗೆ ಕ ಅವ್ರಿಗೆ ಕೈ ಮುಗಿದು ಕೇಳ್ತೀನಿ, ನ್ಯಾಯಾಧೀಶರಲ್ಲಿ ನ್ಯಾಯಾಲಯದಲ್ಲಿ ಲೇಟ್ ಮಾಡಿದಷ್ಟು ಅವನು ಕುಗ್ಗೋಯ್ತಾ ಇರ್ತಾನೆ, ಡಾಕ್ಯುಮೆಂಟ್ಸನ್ನು ಕುಗ್ಗಿಸ್ತಾ ಇರ್ತಾರೆ ಈ ನ್ಯಾಯಾಧೀಶರಲ್ಲ. ಕೇಸ್ ಹಾಕೊಂಡಿರ್ತ ವ್ಯಕ್ತಿ ಇರ್ತಾನಲ್ಲ, ಲಾಯರ್ಗಳಿಗೆ ಫೀಸ್ ಕೊಡೋಕ್ಕಾಗೋದಿಲ್ಲ. ಲೇಟ್ ಆದಷ್ಟು ಲೇಟ್ ಆದಷ್ಟು ಅವ್ನು ಕುಗ್ಗೋಗಿರ್ತಾನೆ. ಅವ್ರಿಗೆ ಮಾರೋ ಪರಿಸ್ಥಿತಿ ಬಂದೋಯ್ತದೆ ಕೋರ್ಟ್ ತಿರುಗಿ ತಿರುಗಿ. ಅದಾಗಬಾರ್ದು. ನ್ಯಾಯಾಧೀಶರಾಗ್ಬೋದು, ತಾಲೂಕು ದಂಡಾಧಿಕಾರಿ ಆಗ್ಬೋದು, ಇನ್ನೊಬ್ರಾಗಿರ್ಬೋದು, ನ್ಯಾಯ ಕೊಡಿಸ್ಕೊಡಿ. ನ್ಯಾಯ ಕೊಡಿಸ್ತೇ ಹೋದರೆ ನಮ್ಮಂಥವ್ರಿಗೆ ಸಾವೇ ಗತಿ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಇದು ನನ್ನ ಕೊನೆಯ ಅಧ್ಯಾಯ ಅಂದ್ಕೊಂಡಿದ್ದೀನಿ ಸರ್. ಈಗಲೂ ನ್ಯಾಯ ಸಿಗಲಿಲ್ಲ ಅಂದರೆ ದಯಾಮರಣಕ್ಕೂ ಎಲ್ಲ ಕೊಟ್ಟಿದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಯ ಕೈಲಿ ಕೈ ಮುಗಿದು ಇನ್ನೊಂದು ದಫ ಬೇಡ್ಕೊತಾ ಇದ್ದೀನಿ, ತಾವೇ ಸ್ಪಾಟಿಗೆ ಬರಲಿ ಬೇಕಾರೆ ಸರ್. ನನ್ನ ಬೇಕಾದ್ರೆ ಗಲ್ಲಿಗೇರಿಸ್ಲಿ, ನಂದು ತಪ್ಪಾಗಿತ್ತಾ ನನ್ನ ಗಲ್ಲಿಗೇರಿಸ್ಲಿ, ಶೂಟ್ ಮಾಡಲಿ ಸರ್.
ಇದು ರೆಕಾರ್ಡ್ ಆಗ್ತಿದೆ, ಇದು ರೆಕಾರ್ಡ್ ಹೇಳ್ತಾರೆ, ನೀವು ಕರೆಕ್ಟ್ ಇದ್ದೀರಲ್ಲ?
ಹಾಂ ಹೌದು ಆಗಲಿ, ನಾನು ಕರೆಕ್ಟ್ ಪರ್ಫೆಕ್ಟ್ ಆಗಿದ್ದೀನಿ ಸರ್. ನಾನು ಪರ್ಫೆಕ್ಟ್ ಅಂದರೆ ಫರ್ ನೂರಕ್ಕೆ ನೂರು ಒಂದರಷ್ಟು ನಾನು ಪರ್ಫೆಕ್ಟ್ ಆಗೈತೆ ನಮ್ಮದು. ಅದರಿಂದಲೇ ಹೋರಾಟ ಮಾಡ್ತಾ ಇರೋದು ಸರ್. ನನ್ನ ನನ್ನಂಥ ತಿಳುವಳ್ಕಸ್ತಂಗೆ ಹಿಂಗಾಯ್ತಾ ಅದೇ. ಮೂ ಮೂರು ಇದ್ರೆ ಮೋಡತ್ವದವ್ರು ಎಷ್ಟೋ ಜನ ಅವ್ರೆ. ಅಲ್ಲಿ ಬಂದ್ರೆ ಹೇಳ್ತಾರೆ ಕೆಲವ್ರಿಗೆ ತಹಶೀಲ್ದಾರ್ ಪರ್ಮನೆಂಟ್ ಇಂಜೆಕ್ಷನ್ ಆಗಿರ್ತದೆ, ಒಬ್ಳ ಅಮ್ಮಂದು ಪರ್ಮನೆಂಟ್ ಇಂಜೆಕ್ಷನ್ ಆಗದೆ, ಏ ಇದು ನಿನ್ಗಲ್ಲಕ್ಕ ನಾನು ಹೋಗಮ್ಮ ಬೇರೆಯವ್ರಿಗೆ, ಓದಕ್ಕೆ ಬರೋದಿಲ್ಲ ಮಾಡೋಕ್ಕೆ ಬರೋದಿಲ್ಲ ಅಂತಾರೆ ಎಲ್ಲರೂ. ಈ ಥರ ಇದು ಮಾಡ್ತಾರೆ ಸರ್. ಇಂಥ ಪ್ರಕರಣಗಳು ಇನ್ನೂ ಒಂದು ಹತ್ತಾರವೆ ಬೇಕಾದ್ರೆ. ಇನ್ನು ನನಗೆ ನ್ಯಾಯ ಸಿಕ್ಕಿದ್ಗಳಿಗೆಲ್ಲ ಅವ್ರಿಗೂ ನ್ಯಾಯ ಕೊಡಿಸ್ತೀನಿ ಅನ್ನೋದು ನನ್ನ ಕ ಇದೈತೆ ಮನಸ್ಸಾಕ್ಷಿ. ನನಗೆ ನ್ಯಾಯ ಸಿಗದೆ ಹೋದಾಗ ಯಾರಿಗೆ ಕೊಡ್ಸೋಣ ಸರ್ ನನ್ನ ನ್ಯಾಯ? ಡಿ ಸಿ ಆಫೀಸಲ್ಲಿ ಸರ್ ನಾನು ದಯಾಮರಣ ಅಂದರೆ ನಾನು ಬದುಕಬೇಕು, ನನಗೆ ನ್ಯಾಯ ಕೊಡಿಸಿ. ನನಗೆ ನ್ಯಾಯ ಕೊಡ್ಸೋಕ್ಕಾಗದೆ ಹೋದ್ರೆ ನೀವೇ ಸಾಯಿಸಿ ನಮ್ಮನ್ನು, ಸರ್ಕಾರನೇ ಸಾಯಿಸಲಿ. ಈಗ ನ್ಯಾಯನೂ ಕೊಡ್ಸೋಕ್ಕಾಯ್ತಿಲ್ಲ ಅಂದರೆ ಅವ್ರು ಸಾಯಿಸ್ಬೋದಲ್ಲ ನಮ್ಮನ್ನು, ಇಲ್ಲ ಗುಂಡಕ್ಕೆ ಗುಂಡಕ್ಕೆ ಕೊಲೆ ಮಾಡಿ ನಮ್ಮನ್ನು. ನಾವು ಯಾಕೆ ಇಷ್ಟ ಅಲಿಬೇಕು? ಈ ದುಡ್ಡು ಕಾಸೆಲ್ಲಿ ತರಲಿ ಅಲಿಯೋಕೆ? ನಮ್ಮಪ್ಪನ ಜಮೀನು ನಾವು ಉಳಿಸ್ಕೊಳಕ್ಕಾಗೋದಿಲ್ಲ ಅಂದ್ರೆ ನಾವು ಯಾತಕ್ಕೆ, ನಮ್ಮ ಜೀವನ ಯಾಕೆ? ಅದಕ್ಕೆ ಕೈ ಮುಗಿದು ಕೇಳ್ಕೊತಿದ್ದೀನಿ ಮಾನ್ಯ ಜಿಲ್ಲಾಧಿಕಾರಿ, ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ಫಸ್ಟ್ ಕೈ ಮುಗಿದು ಕೇಳ್ತೀನಿ, ಹಾಗೂ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡ್ರಿಗೂ ಕೇಳ್ಕೊತಾ ಇದ್ದೀನಿ. ಇದ್ರ ಮೇಲೆ ಹಿಡ್ತಾ ತಗೊಳ್ಳಿ ಸರ್, ಇಲಾಖೆಗಳ ಮೇಲೆ. ಬಡವರೆಲ್ಲ ಸತ್ತೇ ಹೋಯ್ತಾರೆ ಸರ್, ಇವೆಲ್ಲ ನೋಡೋಕ್ಕಾಗ್ದಾನೆ ಸತ್ತೇ ಹೋಯ್ತಾರೆ ಸರ್, ತಿರ್ಗೋಕ್ಕಾಗ್ದಾನೆ. ಒಂದು ಆದೇಶ ಮಾಡಿಸ್ಕೋಬೇಕು ಅಂದರೆ ಒಂದು ವರ್ಷಕ್ಕೆ ನೂರೈವತ್ತು ದಿನ ತಿರ್ಬೇಕು, ದಿನ ಬಿಟ್ಟು ದಿನ ಹೋಗ್ಬೇಕು ಅವ್ರ ಜೊತೆಗೆ. ಡಿ ಸಿ ಆಫೀಸಿಗೆ ಕಳಿಸ್ತಾರೆ. ಅವ್ರು ಹೇಳ್ತಾರೆ ಸರ್ ನಾನು ಟ್ಯಾಕ್ಸ್ ಕಟ್ತಾಯಿದ್ದೀನಿ, ಕಂದಾಯ ಕಟ್ತಾಯಿದ್ದೀನಿ ಜಮೀನಿಗೆ ಅಂದರೆ, ನೀನು ಕಂದಾಯ ಕಟ್ತಾಯಿದ್ದೀಯಪ್ಪ, ನನಗೆ ಕಟ್ತಾಯಿಲ್ಲ.
Tahsildar, inspector, P S I, V A, R I ಇವರೆಲ್ಲ ಇದಾರಲ್ಲ, ನಾವು ಸಾರ್ವಜನಿಕರು ಕಟ್ಟೋ ತೆರಿಗೆನಲ್ಲಿ ಅವರು ಸಂಬಳ ತಗೊಳ್ತಾ ಇರೋದು.
ನಮ್ಮ ನಮ್ಮ ದುಡ್ಡು ನಂದು ನಂದು ಒಂದೊಂದು ರೂಪಾಯಿ.
ಅವ್ರು ಯಾರು ಕೆಲಸ ಮಾಡಬೇಕು? ಪಬ್ಲಿಕ್ ಕೆಲಸ ಮಾಡಬೇಕು.
ಹೌದು ಕೇಳಿದಾಗ ನಿನ್ನ ನೀನೇನು ಮಾ ನೆನ್ನೆ ಆರ್ I ಸಹ ನೀನೇನು ಮಾತಾಡೋಂಗಿಲ್ಲ ಅಂತ ಅಂದರು.
ಏನು ಹೇಳ್ತಾರೆ ನೀವು ಕೇಳಿದಾಗ?
ನಾನೇನು ನಾನು ಮಾತಾಡ್ತೇನೆ, ನಾನು ಸಂಬಳ ಕೊಡ್ತೀರಿ, ನಂದು ಒಂದು ರೂಪಾಯಿ ನಿನ್ಗೆ ಬಿದ್ದದೆ ಸಂಬಳ. ನನ್ನ ಕೆಲಸ ಮಾಡೋಕ್ಕೆ ನೀನಿರೋದು, ನಿನ್ನ ಕೆಲಸ ಮಾಡೋಕ್ಕೆ ನಾನಲ್ಲ. ನಾನೊಬ್ಬ ಸಾಮಾನ್ಯ ರೈತನ ನೀನು ಕೇಳಬೇಡ ಅಂತೀಯಲ್ಲ, ಇನ್ಯಾರನ್ನ ಕೇಳೋಣ? ನನ್ನ ಜಮೀನಿಗೆ ಯಾಕೆ ಆರ್ I ಆಗಿ ಕಲ್ಲು ಹಾಕ್ಸೋಕೆ ಬಂದಿದೆ, ಕಲ್ಲು ಯಾಕೆ ಹಾಕಿಸ್ದೆ, ಮತ್ತು ಇನ್ಯಾರನ್ನ ಕೇಳೋಣ ಹೇಳು ಅಂತ ಕೇಳ್ತಿದ್ದಾಗ ಓಡೇ ಬಿಟ್ರು. ಎಂಟು ವರ್ಷದಿಂದ ಸರ್ ಸಾಮಾನ್ಯಕ್ಕೆ ಒಂದು ಇಪ್ಪತ್ತೈದು ಲಕ್ಷ ನಷ್ಟ ಆಗದೆ ಸರ್ ನನಗೆ ಬೆಳೆ, ಇಪ್ಪತ್ತೈದು ಲಕ್ಷ. ಈ ವರ್ಷದಲ್ಲಿ ಕುಂಬಳ ಹತ್ತು ಲಕ್ಷ ಅಡಿಕೆ ಕಾಯ್ದು, ಕುಂಬಳ ಮೂರು ಲಕ್ಷ ಬೆಳೆದು ಸರ್, ಇಷ್ಟಿಷ್ಟು ಗಾತ್ರ ಕುಂಬಳ ತಗೋತೀನಿ ಸರ್ ತಮ್ಮಯ್ಯ ಅಂತ ಕರ್ಕೊಬರೋದಕ್ಕೆ ತಹಶೀಲ್ದಾರ ನಿಂತ್ಕೊಂಡು ಹೊಡ್ಸಿದ್ರು ಸರ್. ನಿಮ್ಗೆ ವಾಯ್ಸ್ ರೆಕಾರ್ಡ್ ಎಲ್ಲ ಐತೆ, ಕೊಡ್ತೀನಿ ಬೇಕಾದ್ರೆ, ಅವ್ರು ಬಂದಿಲ್ಲ ಅನ್ನೋದಕ್ಕೆ ಸಾಕ್ಷಿಗೆ ರೆಕಾರ್ಡ್ ಸಮೇತವಾಗಿ ಕೊಡ್ತೀನಿ. ಇಷ್ಟು ನರ್ಕ ಅಧಿಕಾರಿಗಳು ಕೊಡೋಕೆ ಹಿಡಿದಾಗ ಒಬ್ಬ ಬಡವ ಇನ್ಯಾರು ತಾವು ರಕ್ಷಣೆ ತಗೊಳಕಾಯ್ತದೆ? ಆದ್ದರಿಂದ ನನಗೆ ದಯಾಮರಣ ಖಂಡಿತವಾಗಿ ಸ್ಯಾಂಕ್ಷನ್ ಮಾಡಿಕೊಡ್ಬೇಕು ಜಿಲ್ಲಾಧಿಕಾರಿಗಳು, ಮುಖ್ಯಮಂತ್ರಿಗಳು ಸಹ ಕೈ ಮುಗಿದು ಕೇಳ್ಕೊತೀನಿ, ನನಗೆ ದಯಾಮರಣ ನಮ್ಮ ಕುಟುಂಬಕ್ಕೆ ದಯವಾಗಿ ದಯಾಮರಣ ಪಾಲಿಸ್ಕೊಡಿ, ನೀವು ಕರುಣೆ ತೋರಿ ಪಾಲಿಸ್ಕೊಡಿ, ನಮಗೆ ಬದುಕಕ್ಕಾಯ್ತಾ ಇಲ್ಲ ಇದು ರೌಡಿಜಮ್ಗಳು ತವು ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.